ನಷ್ಟು ಬೆಣ್ಣೆ, ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡಿ ಸಣ್ಣಗೆ ಹೆಚ್ಚಿದ ಈರುಳ್ಳಿ ನಷ್ಟು ಹಸಿಮೆಣಸಿನ ಕ್ಯಾರೆಟ್ ತುರಿ, ಸಣ್ಣಗೆ ಹೆಚ್ಚಿದ ಹುರುಳಿಕಾಯಿ, 2 ಚಮಚ ಬೀಟ್ರೂಟ್ ತುರಿ ಹಾಕಿ ಎಲ್ಲವೂ ಬೆಂದಾಗ ಅದಕ್ಕೆ 1 ಚಮಚ ಅಚ್ಚಮೆಣಸಿನ ಪುಡಿ, ಕಾಲು ಚಮಚ ಪೆಪ್ಪರ್ ಪೌಡರ್, ಅರ್ಧ ಚಮಚ ಗರಂ ಮಸಾಲ, ಅರ್ಧ ಚಮಚ ಬ್ರೆಡ್ ಕ್ರಮ್ಸ್ ಅನ್ನು ಅದಕ್ಕೆ ಸೇರಿಸಿ ಮಿಕ್ಸ್ ಮಾಡಿ. ಅದರ ಜೊತೆ 1 ಕಪ್ ತುರಿದ ಪನ್ನೀರ್, ಬೇಯಿಸಿ ಸಿಪ್ಪೆ ತೆಗೆದ 2 ಆಲೂಗೆಡ್ಡೆ, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ. ಮತ್ತೊಂದು ಬಟ್ಟಲಿಗೆ 4 ಚಮಚ ಮೈದಾ ಹಿಟ್ಟು ಹಾಕಿ ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಲು ಸೇರಿಸಿ ಗಂಟಿಲ್ಲದಂತೆ ಮಿಕ್ಸ್ ಮಾಡಿ ತೆಳುವಾದ ಪೇಸ್ಟ್ ತಯಾರಿಸಿಕೊಳ್ಳಿ. ಒಂದು ತಟ್ಟೆಗೆ ಅರ್ಧ ಕಪ್ ಬ್ರೆಡ್ ಕ್ರಮ್ಸ್, ಅರ್ಧ ಕಪ್ ಚಿರೋಟಿ ರವೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಗುಂಡಾಗಿ ಚಪ್ಪಟೆ ಆಗುವಂತೆ ಒತ್ತಿ ಕಟ್ಲೆಟ್ ಸ್ಲರಿಯಲ್ಲಿ ಅದ್ದಿ ನಂತರ ಬ್ರೆಡ್ ಕ್ರಮ್ಸ್ ರವೆಯ ಮಿಶ್ರಣದಲ್ಲಿ ಉರುಳಿಸಿ ಕಾದ ಎಣ್ಣೆಯಲ್ಲಿ ಹಾಕಿ ಖತರ್ನಾಕ್ ಕಟ್ಲೆಟ್ ಮಾಡಿಕೊಂಡು ಚಳಿಗಾಲದ ಸಂಜೆಗಳಲ್ಲಿ ಸವಿದರೆ.